ಅದಾವಲ್ಲರಿ ನೀವು ಮಚ್ಚಾರ ಅಂತೀರಿಲ್ಲಿ ಕಡೆ ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ ನಮ್ಮ ಕಡೆ ಚೂಕಡಂತಾವ ಏನ್ರಿ ಈ ಕಡೆ ನೀವೇನಂತೀರಿ ಮಚ್ಚಾರ ಅಂತೀರಿ ಆ ಕಡೆ ಮುಂದೆ ಹಾದೀವಿ ಅಂದ್ರೆ ಸೊಳ್ಳಿ ಅಂತಾರ ಏನು ರೀ ನಮ್ಮ ಬಿಜಾಪುರ ಜಿಲ್ಲಾದಾಗೆ ಅಂದ್ರೆ ಕಡೆ ಹೊಳ ಅಂತಾವ ಏನಿ ಒಂದೊಂದು ಕಡೆದು ಒಂದೊಂದು ಥರದ ಭಾಷೆ ನಿಮ್ಮಲ್ಲೆಲ್ಲ ಮಚ್ಚಾರ ತಗೊಂಡು ಅಂತೀರಿ ಯಾಕಂದ್ರೆ ನಿಮ್ದೆಲ್ಲ ಮರಾಠಿ ರೀ ನಿಮ್ಮದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರುತ್ತೆ ಮಾತಾಡೋದು ಮಾತ್ರ ಕನ್ನಡ ಮಾತಾಡ್ತಿರಾ ಆಟೆ ನೀವೆಲ್ಲ ಮತ್ಸ್ಯಾರಿ ಅಂತಕೊಂಡಂತೀರಲ್ಲ ಇವೆಲ್ಲ ಏನು ಹುಡ್ತಾವಲ್ಲ ಇವು ನೀರಿನಿಂದ ಹುಡ್ತಕ್ಕಂಥವು ನೀರಾಗಿ ಹುಡ್ತಕ್ಕಂಥವು ಇನ್ನು ಕೆಲವಾದ ನೋಡ್ರಿ ಆಶ್ಚರ್ಯ ಏನು ಅಂತಕೊಂಡಂದ್ರೆ ಮೈ ಬೆವರಿನಿಂದ ಹುಡ್ತಾವತ್ತ ಇಪ್ಪತ್ತೊಂದು ಲಕ್ಷ ಜೀವಿಗಳು ಇದರಿಂದ ಮೈ ಬೆವ್ರಿನಿಂದ ಎಲ್ಲ ಪ್ರಾಣಿಗಳ ಮೈ ಬೆವ್ರಿನಿಂದ ಒಟ್ಟು ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ಹುಡ್ತಾವತ್ತೆ ಆ ಮೈ ಬೆವ್ರಿನಿಂದ ಅಂಥವು ಯಾವ ಹುಡ್ತಾವ್ರಿ ಎತ್ತಿಕ್ಕ ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ ತಲೆನಿ ಯೇನ ನೀವೇನಂತೀರ ಅದಕ್ಕೆ ಮರಾಟೆ ತಲೆನಿಯ ಬೆವ್ರಿನಿಂದ ಹುಟ್ಟದ ಅದು ಏನು ಮಾಡಬೇಕಾಗಿದೆ ಅನ್ನುವಂಥ ಎಲ್ಲ ವಿಚಾರಗಳನ್ನು ತಿಳಿದುಕೊಳ್ಬೇಕನ್ನುವಂಥ ಸದ್ಭಾವನೆಯಿಂದ ಆಗಮಿಸಿರ್ತಕ್ಕಂಥ ಯಾವತ್ತೂ ಬೋರೂಟಿ ಗ್ರಾಮದ ಸಮಸ್ತ ಎಲ್ಲ ನನ್ನ ಶರಣ ತಂದೆ ತಾಯಿಗಳೇ ಭಕ್ತಾದಿಗಳೇ ತಮ್ಮೆಲ್ಲರಿಗೆ ಅನಂತ ಶರಣ ಶರಣಾರ್ಥಿಗಳು ನೀವು ನಾಳಿನಿಂದ ಈ ಅಮ್ಮೋರು ಕುಂತಾರಲ್ಲ ಈ ಕುರ್ಚಿಗಳನ್ನ ಕಟ್ಟಿ ಮೇಲೆ ಹಾಕಿರಿ ಚಿಕ್ಕ ಕೊಡ್ರಿ ಸುಮಾರು ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಪ್ರವಚನವನ್ನ ಹೇಳುತ್ತಾ ಬಂದಿವಿ ನಿನ್ನೆ ಎರಡು ತಾಸುಗಳ ಪರ್ಯಂತರವಾಗಿ ನಿಮಗೆಲ್ಲ ಯಾವುದನ್ನ ಉಪದೇಶ ನಾವು ಏನು ಈ ದುಃಖದೊಳಗಿಂದ ಬಿದ್ದು ಜಂಜಾಟದೊಳಗಿಂದ ಬಿದ್ದು ರೊಕ್ಕ ಗಳಿಸಬೇಕು ಬಂಗಾರ ಗಳಿಸಬೇಕು ಐಶ್ವರ್ಯ ಗಳಿಸಬೇಕು ಬರೀ ಇದ್ರೊಳಗಿಂದ ಕಷ್ಟದ ಜೀವನಗಳನ್ನು ಕಳೆದಿರ್ತೀವಿ ಆದ್ರೆ ಶರಣರ ದೃಷ್ಟಿ ಒಳಗೆ ಅವ್ರು ಏನು ಹೇಳ್ತಾರೆ ಭೂಮಿ ನಿನ್ನದಲ್ಲ ಹೇಮ ನಿನ್ನದಲ್ಲ ಕಾಮಿನಿ ಕೂಡ ನಿನ್ನವಳಲ್ಲ ಇವು ಮೂರು ಜಗಕ್ಕಿಕ್ಕಿರ್ತಕ್ಕಂಥ ಇದಿ ಇದ್ದಂಗೆ ಅದಾವ ಅಂದ್ರೆ ಮನುಷ್ಯನ ಬದುಕಿಗೆ ಅಂತ ದುಃಖ ಕೊಡ್ತಕ್ಕಂಥವದವಾ ತನ್ನೋದನ್ನು ಶರಣ್ರಿಂದ ಹೇಳ್ಕೊಂಡು ಬರ್ತಾರೆ ಬೇಡ ಒಂದು ಕಡೆಗೆಂದು ದುಃಖ ಕೊಟ್ಟರೆ ಕೊಡುವಲ್ದ್ಯಾಕ ನಾವು ಸಂಪಾದನೆ ಮಾಡಿದಿವಿ ಅಂದ್ರೆ ನಾಳೆ ನಾವು ಸಾಯ್ತಕ್ಕಂಥ ಪ್ರಸಂಗದೊಳಗೆ ನಾವು ಸತ್ತಿರ್ತಕ್ಕಂಥ ಪ್ರಸಂಗದೊಳಗೆ ಇವೆಲ್ಲ ನಮ್ಮ ಜೊತೆ ಒಳಗೆ ಅಂದ ಬರ್ತವೆ ಅನ್ನುವತ್ತು ಕುಣದ ಕೇಳಿದ್ರೆ ಇವು ಯಾವ ಕುಣ ಬರಲ್ಲ ಇದು ಯಾವುದು ಕುಣನ ಬರಂಗಿಲ್ಲ ಮನುಷ್ಯನ ಬದುಕಿನೊಳಗಿಂದ ಶಾಶ್ವತವಾಗಿ ಅಂದ ಇರ್ತಕ್ಕಂಥದ್ದು ಯಾವುದು ಒತ್ತು ಗುಣದ ಕೇಳಿದ್ರೆ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ರೊಕ್ಕ ಅಲ್ಲ ಸಂಪಾದನೆ ಮಾಡಿರ್ತ ಮಾಡಬೇಕಾಗಿರ್ತಕ್ಕಂಥ ಬಂಗಾರ ಅಲ್ಲ ನಾವು ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥ ಆಸ್ತಿ ಪಾಸ್ತಿಗಳಲ್ಲ ಹಾಗಾದರೆ ಸಂಪಾದನೆ ಮಾಡಬೇಕಾಗಿರ್ತಕ್ಕಂಥದ್ದು ಏನು ಹೊತ್ತು ಗುಣದಲ್ಲಿ ಕೇಳಿದ್ರೆ ಕಡಕೋಳ ಮಡಿವಾಳಪ್ಪನವರನ್ನು ಧನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ಕಡ್ಕೋಳ ಮಡಿವಾಳಪ್ಪನವರು ಹಾಡ್ತಾರೆ ಏನಂತಾರೆ ಅವರು ಧನವ ಗಳಿಸಬೇಕೆಂತಾದೋ ಸಂಪತ್ತು ಗಳಿಸಬೇಕು ಎಂಥದ್ದು ಒತ್ತು ಕೊಡೋದಕ್ಕೆ ಕೇಳಿದ್ರೆ ಅವರು ಹೇಳ್ತಾರೆ ದನವ ಗಳಿಸಬೇಕೆಂತಾದೋ ಈ ಜನರಿಗೆ ತಿಳಿಯದಂತಾದೋ ಕಟ್ಟಿದ ಗಂಟು ಬಯಲೊಳಗಿಟ್ಟರೆ ಮುಟ್ಟಲಿ ಬಾರದಂತಾದ ನಾವು ಸಂಪತ್ತನ್ನು ಯಾವದನ ಗಳಿಸ್ಬೇಕಂತಕೊಂಡು ಕೇಳಿದ್ರ ರೊಕ್ಕದ ಸಂಪದ ಗಳಿಸ್ತೀವಿ ಅಂದ್ರೆ ಅಣ್ಣ ತಮ್ಮನ ಪಾಲ ಕೇಳ್ತಾರೆ ಬೇಡ ರೊಕ್ಕ ಗಳಿಸ್ತೀವಿ ತಿಕೊಂಡಂದ್ರ ಕಳ್ಳರು ಕಳತನ ಮಾಡ್ತಾರೆ ಇನ್ನು ಅಣ್ಣ ಅಂದ್ರೆ ನಾವು ನೂರಾರು ಎಕರ ಆಸ್ತಿ ಸಂಪಾದನೆ ಮಾಡಿದಿವಿ ಕುಣಂದ್ರ ಏನ್ರಿ ಅಣ್ಣ ತಮ್ಮಂದಿರಿಂದ ಪಾಲ ಕೇಳ್ತಾರೆ ಆದ್ರ ಯಾರು ಪಾಲ ಕೇಳಿರ್ಬಾರ ಯಾರು ಕಳತನ ಮಾಡ್ಕೊಂಡು ಹೋಗ್ತಾರಲ್ಲ ಕಳತನ ಮಾಡ್ದಂಗೆ ಮಾಡಿದಂಥ ಹೆಚ್ಚಿಗೆ ಆಗ್ತಕ್ಕಂಥ ಸಂಪತ್ತ ಅದು ಯಾವ ಸಂಪತ್ತ ಆತ ಕೂಡ ಕೇಳಿದ್ರೆ ಜ್ಞಾನ ಅನ್ನತಕ್ಕಂಥ ಸಂಪತ್ತ ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಸಂಪಾದನೆ ಮಾಡಿದಿವಣಂದ್ರ ಇದನ್ನ ಯಾರು ಕೂಡ ಪಾಲ ಕೇಳೋಂಗಿಲ್ಲ ಯಾವ ಕಾಳರು ಕುಣದ ಕಳತನ ಮಾಡೋಂಗಿಲ್ಲ ಇವತ್ತು ನಾನು ನಿಮ್ಮ ಊರಿಗೆ ಪ್ರವಚನದಿಂದ ಹೇಳಕ್ಕೆ ಬಂದೀನಿ ಎಲ್ಲಿಂದ ಬಂದೀನಿ ಕಮ್ಮಿತ್ ಕಮ್ಮಿ ಒಂದು ಎರಡು ನೂರು ಕಿಲೋಮೀಟ್ರದಿಂದ ನಿಮ್ಮ ಊರಿಗೆ ನಾನು ಪ್ರವಚನ ಹೇಳಕ್ಕಂತ ಬಂದಿನಿ ಧೋನ್ಸ ಕ ಕಿಲೋಮೀಟರ್ದಿಂದ ಇಲ್ಲಿ ಬಂದು ನಾನು ನಿಮಗೆ ಪ್ರವಚನ ಮಾಡಕತ್ತೀನಿ ಪ್ರವಚನ ಹೇಳಕತ್ತೀನಿ ನಾನು ಪ್ರವಚನ ಹೇಳಕ್ಕೆ ತಿನ್ನೆತ್ತಿಕೊಂಡು ಮಾತ್ರಕ್ಕೆ ನನ್ನಲ್ಲಿ ಇರ್ತಕ್ಕಂಥ ಸಂಪತ್ತ ಕಮ್ಮಿ ಹಾಕದತ್ತಲ್ಲ ನಿಮ್ಮ ಮುಂದೆ ನಾನು ಪ್ರವಚನ ಹೇಳ್ದಂಗೆ ಹೇಳ್ದಂಗೆ ನನ್ನಲ್ಲಿ ಸಂಪತ್ತು ಹೆಚ್ಚಿಗೆ ಹಾಕದೆ ಹೊರತಾಗಿ ಕಮ್ಮಿ ಆಗ್ತಕ್ಕಂಥದ್ದಲ್ಲ ಜ್ಞಾನ ಅನ್ನತಕ್ಕಂಥದ್ದು ಏನ್ರಿ ಜ್ಞಾನ ವೃದ್ಧಿ ಹಾಕೋತೋಗದೇ ಇದನ್ನು ಯಾರೂ ಕಳತನ ಮಾಡೋಕೆ ಯಾರು ಯಾರುಗಳನ್ನು ಅಣತಂಬರಿಂದ ಪಾಲ ಕೇಳಕ್ಕಂತ ಬರಂಗಿಲ್ಲ ಆ ಸಂಪತ್ತು ಇದು ಜ್ಞಾನ ಅನ್ನತಕ್ಕಂಥ ಸಂಪತ್ತ ಈ ಜ್ಞಾನ ಅನಂತ ಸಂಪತ್ತನ್ನು ನಾವು ಸಂಪಾದನೆ ಮಾಡಬೇಕಾಗಿತ್ತು ಅಂತಂದ್ರೆ ಇದನ್ನು ಎಲ್ಲಿ ಎತ್ತು ಎತ್ತುಕೊಂಡು ನೀವು ಕೇಳಬಹುದು ಏನರ ಇದು ಎಲ್ಲಿ ಸಿಗುತ್ತದೆ ಇದು ಜ್ಞಾನ ಅನ್ತ ಸಂಪತ್ತ ಇದು ಎಲ್ಲಿ ಸಿಗ್ತದ ಎಲ್ಲರ ಸಂತೆ ಒಳಗ ಹುಡುಕುದ್ರಿಂದ ಸಿಗತದೆ ಎತ್ತುಕೊಂಡ ಕೇಳಿದ್ರ ಅಂದ್ರೆ ಸಿಗತಕ್ಕಂಥದಲ್ಲ ಇದು ನಾವು ಎಲ್ಲರಂದ ಲಕ್ಷ ರೂಪಾಯಿ ಗಟ್ಟಲಿಂದ ಕೊಟ್ಟು ನಾವು ತರ್ತೀವಿ ಎತ್ತುಕೊಂಡ ಮಾರ್ಕೆಟ್ ನ ಸಿಗತಕ್ಕಂಥದಲ್ಲ ಇದು ಇನ್ನಿತರ ಊರಿಗೆ ಗೌಡ್ರ ಬಳಿ ಸಿಗೋದಲ್ಲ ಕುಲಕರ್ಣರ ಬಳಿ ಸಿಗೋದಲ್ಲ ಏನ್ರಿ ಒಬ್ಬ ಒಬ್ಬ ವ್ಯಾಪಾರಿ ಬಲಿ ಸಿಗೋದಲ್ಲ ಒಬ್ಬ ನೌಕರಿ ಮಾಡೋನ ಬಲಿ ಸಿಗೋದಲ್ಲ ಈ ಜ್ಞಾನ ಅನ್ನತಕ್ಕಂಥ ಸಂಪತ್ತನ್ನು ನಾವು ಗಳಿಸಬೇಕಾಗಿತ್ತು ಅತ್ತಿ ಕೊಣಂದ್ರ ಇದು ಎಲ್ಲಿ ದೊರೀತದ್ರಿ ಅತ್ತಿ ಕೊಡೋದಕ್ಕೆ ಕೇಳಿದ್ರ ಯಾವ ನಮ್ಮ ಕ್ಯಾಡಿಗೆ ಅಪ್ಪ ಒಬ್ಬ ಗುರುವಿನ ಹತ್ರ ಸಿಗ್ತದೆ ಬರ್ತಾಗಿ ಬೇರೆ ಎಲ್ಲಿನೂ ಕೂಡ ಸಿಗ್ತಕ್ಕಂಥದಲ್ಲ ಜ್ಞಾನ ಇದು ಒಬ್ಬ ಗುರುವಿನಿಂದ ಪಡ್ಕೋಬೇಕು ಇದು ಜ್ಞಾನ ಸಂಪತ್ತ ಇದು ಅಲ್ಲಿ ಇಲ್ಲಿಂದ ಕುಂತರ ಸಿಗತಕ್ಕಂಥದ್ದಲ್ಲ ಒಬ್ಬ ಗುರುವಿನಲ್ಲಿ ಎಂಥ ತಾಕತ್ತದ ತೊಳ್ದೆ ಕೇಳಿದ್ರೆ ಮಾನವನನ್ನ ಮಹಾದೇವನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಎಣೆ ನರನನ್ನ ಹರನನ್ನಾಗಿ ಮಾಡ್ತಕ್ಕಂಥ ತಾಕತ್ತಿದೆ ಜೀವನನ್ನ ಶಿವನನ್ನಾಗಿ ಮಾಡ್ತಕ್ಕಂಥ ತಾಕತ್ತ ಇದು ಯಾರ ಹತ್ರ ಐತಿ ಅತ್ಕೊಂಡ ಕೇಳಿದ್ರೆ ಒಬ್ಬ ಗುರುವಿನನ್ನ ಬಿಟ್ಟರೆ ಮತ್ತೆ ಯಾರ ಹತ್ರ ಕೊಡೋದಿಲ್ಲ ಅದಕ್ಕಾಗಿನೇ ಹಿಂದೆ ಪಾರ್ವತಿ ಪರಮಾತ್ಮನಿಗೆ ಒಂದು ಪ್ರಶ್ನೆ ಮಾಡ್ತಾಳೆ ಏನು ಪ್ರಶ್ನೆ ಮಾಡ್ತಾಳೆ ಹೇ ಪರಮಾತ್ಮ ಈ ಭೂಲೋಕದ ಒಳಗೊಂಡ ಎಟ್ಟು ಜೀವಿಗಳನ್ನು ಸೃಷ್ಟಿ ಮಾಡಿದಿ ಎತ್ತಿ ಕೂಡ ಕೇಳೋದು ಪಾರ್ವತಿ ಪರಮಾತ್ಮನಿಗಿಂತ ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಭೂಮಿ ಮೇಲೆ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಜೀವಿಗಳನ್ನು ಹುಡಿಸಿದೆಯಲ್ಲ ಮತ್ತು ಎಟ್ಟು ಜೀವಿಗಳದಾವ ವತ್ತು ಗುಣದ ಕೇಳಿದಾಗ ಪರಮಾತ್ಮ ಅಂತ ನಾವು ಈ ಭೂಲೋಕದ ಒಳಗಿಂದ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡಿ ಎಟ್ಟು ಜೀವಿ ಎಂಬತ್ನಾಲ್ಕು ಚೌರೆ ಐಸಿ ಲಾಕ್ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳನ್ನು ಸೃಷ್ಟಿ ಮಾಡೀನಿ ಅವಾಗಿಂದ ಪಾರ್ವತಿ ಅಟ್ಟಿಕೆಂದ ಬಿಡಲಿಲ್ಲ ಪಾರ್ವತಿ ಒಂದು ಪ್ರಶ್ನೆ ಮಾಡ್ತಾಳೆ ಪರಮಾತ್ಮ ಈ ಚೌರೆಯ ಜೀವಿಗಳನ್ನೇನು ಸೃಷ್ಟಿ ಮಾಡಿದೆಯಲ್ಲ ಈ ಎಲ್ಲ ಜೀವಿಗಳೊಳಗೆ ದೊಡ್ಡವರು ಯಾರು ಅನ್ನುವಂತ ಪ್ರಶ್ನೆ ಮಾಡ್ತಾ ದೊಡ್ಡ ಜೀವಿ ಅವದು ಪರಮಾತ್ಮ ಅಂತಾನು ಹುಚ್ಚಿ ಈ ಎಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವ ಜೀವರಾಶಿಗಳು ಬಹುಶಃ ನಿಮಗೆ ನಾವು ಬರೇ ಮನುಷ್ಯರ ಅಟ್ಟೆ ಈ ಭೂಮಿ ಮೇಲೆ ತಗೊಂಡಾಗ ನಾವು ದಿಮಾಕಿನಾಗೇನು ತಿರುಗಾಡ್ತೀವಲ್ಲ ನಾವು ಮನುಷ್ಯರ ಅಟ್ಟೆ ಹುಟ್ಟಿಲ್ಲ ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳು ನೀರಿನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ರೀ ಮೈ ಬೆವ್ರನಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ತಾಯಿ ಗರ್ಭದಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಅಂಡಿದಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಒಟ್ಟು ಎಂಬತ್ತು ನಾಲ್ಕು ಲಕ್ಷ ಜೀವಿ ರಾಶಿಗಳದಾವೆ ನೋಡಿರಿ ತಾಯಿ ಗರ್ಭದಿಂದ ಹುಡುತಕ್ಕಂಥ ಜೀವಿಗಳು ಯಾವುವು ಮನುಷ್ಯನನ್ನು ಮೊದಲು ಮಾಡಿಕೊಂಡು ಪ್ರಾಣಿಗಳನ್ನು ಮೊದಲು ಮಾಡಿಕೊಂಡು ಇವೆಲ್ಲ ಏನವಲ್ಲ ನಾವೆಲ್ಲ ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವ್ರು ನೋಡ್ರಿ ಜಗತ್ತು ಸೃಷ್ಟಿ ಹಟ್ಟಿದ್ವು ಅದ ನಾವೆಲ್ಲ ಏನು ಮನುಷ್ಯರ ಮನುಷ್ಯರನ್ನ ಮೊದಲು ಮಾಡಿಕೊಂಡು ಕೆಲವು ಪ್ರಾಣಿಗಳು ಎಮ್ಮೆ ಕ್ವಾಣ ಇವೇನು ಎತ್ತ ಇಂಥ ಎಲ್ಲ ಏನು ಪ್ರಾಣಿಗಳದವಲ್ಲ ಇವು ತಾಯಿ ಗರ್ಭದಿಂದ ಹುಟ್ಟಿರ್ತಕ್ಕಂಥವು ಇನ್ನು ಕೆಲವೇನದವಲ್ಲ ಅಂಡಿದಿಂದ ಹುಡುತಾವ ತತ್ತಿ ತತ್ತಿ ಅಂತೀವಿ ತತ್ತಿದಿಂದ ಹುಡುತಕ್ಕಂಥವು ಇಪ್ಪತ್ತೊಂದು ಲಕ್ಷ ಸುಮ್ಮನೆ ನಿಮಗೆ ಏನೋ ತಿಳಂಗೇಳಬೇಕಾದ್ರೆ ಕೋಳಿ ಗುಬ್ಬಿ ಕಾಗಿ ಇಂಥವೆಲ್ಲ ಏನದವಲ್ಲ ಇವೆಲ್ಲ ತತ್ತಿಯಿಂದ ಹುಡ್ತಕ್ಕಂಥವು ಅಂಡಿಯಿಂದ ಹುಡ್ತಕ್ಕಂಥವು ಇನ್ನು ಆಶ್ಚರ್ಯ ಏನು ಅಂತಕೊಂಡಂದ್ರೆ ನೀರಿನ ಒಳಗೂ ಹುಡುತಕ್ಕಂಥವು ನೀರಿನಿಂದ ಏನೆಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನ ನೀರಿನಿಂದ ಹುಡುತವೆ ಯಾವ ಸುಮ್ಮನೆ ನಿಮಗೆಂದು ತಿಳಂಗ ಹೇಳ್ಬೇಕುಕೊಂಡಂದ್ರೆ ಮೀನು ಬೇಡ ಮೀನು ಮಾಡ ದೂರಾಯ್ತು ನಮ್ಮ ಊರಾಗೇನು ಕಚ್ಚ ಮಚ್ಚರ್ ಏನು ಮಚ್ಚರ್ ಅದಾವಲ್ಲರಿ ನೀವು ಮಚ್ಚರ್ ಅಂತಿರಲಿ ಕಡೆ ಯಾಕಂದ್ರೆ ಒಂದೊಂದು ಕಡೆ ಭಾಷೆ ಒಂದೊಂದು ಕಡೆ ಅಂತ ನಮ್ಮ ಕಡೆ ಚೂ ಕಡ ಅಂತಾವೆ ಈ ಕಡೆ ನೀವೇನಂತೀರಿ ಮಚ್ಚರ್ ಅಂತೀರಿ ಆ ಕಡೆ ಮುಂದೆ ಹೋದೀವಿ ಅಂದ್ರೆ ಸೊಳ್ಳೆ ಅಂತಾರೆ ಏನ್ರಿ ನಮ್ಮ ಬಿಜಾಪುರ ಅದರ ಕಡೆ ಹುಳ ಅಂತಾವ್ ಏನಿ ಒಂದೊಂದು ಕಡಿದು ಒಂದೊಂದು ಥರದ ಭಾಷೆ ನಿಮ್ಮಲ್ಲೆಲ್ಲ ಮಚ್ಚರ ತಕೊಂಡು ಯಾಕಂದ್ರೆ ಯಾಕಂದರೆ ನಿಮ್ಮದೆಲ್ಲ ಮರಾಠಿ ಏನ್ರಿ ರೀ ನಿಮ್ಮದೆಲ್ಲ ಶಿಕ್ಷಣದೆಲ್ಲ ಮರಾಠಿನೇ ಆಗಿರ್ತದೆ ಮಾತಾಡಿದ್ ಮಾತ್ರ ಕನ್ನಡ ಮಾತಾಡ್ತೀರಾ ಆಟೆ ನೀವೆಲ್ಲ ಮಸ್ಯಾರಿ ಅಂತಕೊಂಡು ಅಂತೀರಲ್ಲ ಇವೆಲ್ಲ ಏನು ಹುಡ್ತಾವಲ್ಲ ಇವು ನೀರು ನೀರಿನಿಂದ ಹುಡ್ತಕ್ಕಂಥವು ನೀರಾಗಿ ಹುಡ್ತಕ್ಕಂಥವು ಇನ್ನು ಕೆಲವಾದ ನೋಡಿರಿ ಆಶ್ಚರ್ಯ ಏನು ಹೊತ್ಕೊಂಡು ಅಂದ್ರೆ ಮೈ ಬೆವ್ರಿನಿಂದ ಹುಡ್ತಾವತ್ತ ಇಪ್ಪತ್ತೊಂದು ಲಕ್ಷ ಜೀವಿಗಳು ಇದರಿಂದ ಮೈ ಬೆವ್ರಿನಿಂದ ಎಲ್ಲ ಪ್ರಾಣಿಗಳ ಮೈ ಬೆವ್ರಿನಿಂದ ಒಟ್ಟು ಇಪ್ಪತ್ತೊಂದು ಲಕ್ಷ ಜೀವಿಗಳನ್ನು ಹುಡ್ತಾವತ್ತೆ ಆ ಮೈ ಬೆವ್ರಿನಿಂದ ಅಂಥವು ಯಾವ ಹುಡ್ತಾವ್ರಿ ಅಂತಿಕೊಂಡು ಅಂತ ಕೇಳಿದ್ರೆ ಅದು ಹೆಣ್ಮಕ್ಳಿಗೆ ಗೊತ್ತದ ತಲೆನಿ ಏನ ನೀವೇನಂತೀರ ಅದಕ್ಕೆ ಮರಾಟು ತಲೆನಿ ಏನದು ಬೆವ್ರನಿಂದ ಹುಟ್ಟದ ಅದು ಇಂಥ ಬರೀ ಒಂದು ಏನ ತಗೊಂಡಲ್ಲ ಇಂಥ ಜೀವಿಗಳಿಂದ ಇಪ್ಪತ್ತೊಂದು ಲಕ್ಷ ಜೀವಿಗಳದಾವೆ ಪರಮಾತ್ಮ ಅಂತನ ಈ ಎಲ್ಲ ಇಪ್ಪತ್ತೊಂದು ಲಕ್ಷ ಜೀವಿಗಳೊಳಗ ಯಾವ ಎಂಬತ್ತು ನಾಲ್ಕು ಲಕ್ಷ ಜೀವಿಗಳೊಳಗ ಮನುಷ್ಯ ಜೀವಿ ಅನ್ನತಕ್ಕಂಥವು ಶ್ರೇಷ್ಠ ಅದಾನೆ ಮನುಷ್ಯ ಜೀವಿ ಅನ್ನತಕ್ಕಂಥ ದೊಡ್ಡ ಮಾದನ ಆತ್ ಪಾರ್ವತಿಗೆ ಪಾರ್ವತಿಗಿಂತ ಅಟ್ಟೇ ಸಮಾಧಾನ ಆಗಲಿಲ್ಲ ಹಾಗಾದ್ರೆ ಪರಮಾತ್ಮ ಈ ಮನುಷ್ಯರೊಳಗಿಂದ ಯಾರು ದೊಡ್ಡವರು ಹೊತ್ತುಕೊಂಡು ಪ್ರಶ್ನೆ ಮಾಡ್ತಾ ಮನುಷ್ಯರಿಂದ ದೊಡ್ಡವರು ಕರೆ ಮನುಷ್ಯ ಶ್ರೇಷ್ಠ ನಿಜ எல்ல மனுஷரந்தொட்ரு ஒத்துக்கொண்டுவ பிரச்சனை மாமாத்மா அந்தானே பார்வதி பரே மனுஷரல்ல எல்லா ஜீவிகளொழகித்தலூடி பூலோகதொழமதானே அவ யாரும் ஒத்துக்கொண்ட கேள்வபுராணிந்த ஸ்பஷ்டவாகவந்தானே நுரோரதிகம் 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 நோடு பரமாத்மேர்த்த மாத்தோ இது எல்லாரே மனுஷரொழிகொடம்ம அல்ல நனகிந்தலு குடந்த பூமி மேலந்தொடானே அவனு யாரும் ஒத்துக்கொண்ட கேதிர குருவின்க்கிந்த குருவின் விட்ட ஜகத்தினொழிகூடவரல்ல ஏன் குருவனே சேஷ்டனாகிர் தக்கம்மா யாக்க குரு தொடமாத்த கேத நின் வந்து மாத்தினொழிகழ நான் குருவிக் சிவ ஆகிக்கு குருவிந்த ப்ரம்மன் ஆகிக்குந்த விஷ்ணு ஆலக்கேன் திரிமூர்த்தி குடந்த ஒவ்வொரு ஆலக்கிந்த வரங்கில ಯಾಕ ಮಾನವನನ್ನು ದೇವರನ್ನಾಗಿ ಮಾಡ್ತಕ್ಕಂಥ ಸಾಮರ್ಥ್ಯ ಒಬ್ಬ ಗುರುವಿನ ಬೆಲೆ ಐತೆ ಬರ್ತಾಯಿ ಇಲ್ಲದಿದ್ರೆ ಬೇರೆದವ್ರು ಯಾರು ಹತ್ರನೂ ಕೊಡೋ ಇಲ್ಲ ಇವತ್ತು ನೀವು ಲಕ್ಷ ಗಟ್ಟಲೆ ಅಲ್ಲ ಒಂದು ಸುಮಾರು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ ಗುಡಿ ಕಟ್ಟಿರಿ ಕಲ್ಪನೆ ಹೇಳ್ತೀನಿ ನಿಮ್ಗೆ ನೀವು ಒಂದು ಎಂಟತ್ತು ಕೋಟಿ ರೂಪಾಯಿ ಖರ್ಚು ಮಾಡಿದ ದೇವಸ್ಥಾನ ಕಟ್ಟಿರಿ ಒಂದು ಕೋಟಿ ರೂಪಾಯಿ ಖರ್ಚು ಮಾಡಿ ದೇವ್ರ ಮೂರ್ತಿ ಮಾಡಿಸಿರಿ ಏನ್ರಿ ಮಾಡಿಸಿರಿಲ್ಲ ಈಗರೆ ದೇವ್ರುಗಳು ಎಲ್ಲ ಕಡೆ ಹೆಚ್ಚಾಗ್ಯಾವ ನಿಮ್ಮ ಕಡೆ ಅದಾವೇನೆಲ್ಲೋ ಗೊತ್ತಿಲ್ಲ ನಮ್ಮ ಕಡೆ ಭಾಳ ದೇವ್ರುಗಳು ಓಣಿಗೊಂದೊಂದು ದೇವರ ಗಲ್ಲಿಗೊಂದೊಂದು ದೇವ್ರ ಅದಕ್ಕೆ ಮತ್ತೆ ಹೊಡೆದಾಡೋದು ಇದು ನನ್ನ ದೇವ್ರ ಶ್ರೇಷ್ಠ ಇದು ನಿನ್ನ ದೇವರು ಶ್ರೇಷ್ಠ ಜಗತ್ತಿನ ದೇವ್ರುಗಳು ಭಾಳ ನಮ್ಮಲ್ಲಿ ಒಂದು ದೇವ್ರಾಗ್ಯದ ನಮ್ಮ ಮುರಾಕ್ ಅದು ಹುಡುಗ ಇದು ಏನು ತಾಯಿ ಏನು ಮಾಡ್ಯಾಳ ಅಂಗಡಿಗೆ ಹೋಗಿ ಕುಂಕುಮ ತೊಗೊಂಬ ಅತ್ಕೊಂಡು ಹೇಳಿ ಕಳಿಸ್ಯಾಳ ದುಖಾನಕ್ಕೆ ಹೋಗ್ಯಂದ ಕುಂಕುಮ ತೊಂಬ ಪಾಪದ ಹುಡುಗನ ಕುಂಕುಮ ತರ್ಲಿಕ್ಕಿಂತ ಹೋಗ್ಯದ ಕುಂಕುಮ್ ಚೀಟ್ ಕಟ್ಕೊಂಡದ ಏನ್ರಿ ಕುಂಕುಮ ಚೀಟ್ ಕಟ್ಟಿ ಕೊಟ್ಟು ನಾವು ಅಂಗಡಿಯ ಮತ್ತೆ ತೊಗೊಂಡು ಬರ್ಲಿಕ್ಕತ್ತದ ಆ ಕಡೆ ಕಡೆ ನೋಡ್ಕೊತ ಬರೋದ್ರಾಗ ಕಲ್ಲಿಗೆ ಅಂದ ಎಡವಿ ಅದ ಎಡವಿ ಅಂದ ಕೆಳಗೆ ಬಿತ್ತದು ಬಿದ್ದ ಒಳಗೆ ಇವನ ಕೈಯನ್ನು ಕುಂಕುಮ ಚೀಟ್ ಹೋಗಿ ಒಂದು ಕಲ್ಲಿನ ಮೇಲೆ ಬಿತ್ತು ಏನ್ರಿ ಒಂದು ಕಲ್ಲಿನ ಮೇಲೆ ಬಿತ್ತು ಬಿದ್ದೊಳಗೆ ಹುಡುಗ ಏನು ಮಾಡ್ತದ ತನ್ನ ಕೈ ಏಟು ಬರ್ತದೆ ಆಟ ಬಳ್ಕೊಂಡು ಮತ್ತೆ ಕಾಗ್ದಾಗ ಹಾಕ್ಕೊಂಡು ಅಂದ ಮನೆಗೆ ಬತ್ತು ಇದು ಈ ಕಡೆ ಬರೋದ್ರಾಗೆಂದ ಆ ಹುಡುಗನ ಹಿಂದೆ ಆಕೆ ಕುಂಕುಮನ ಬಳ್ಕೊಂಡು ಹೋಯ್ತಾರೆ ಹುಡುಗ ಆ ಹುಡುಗನ ಹಿಂದೆ ಒಬ್ಬಕ್ಕೆ ಬಂದು ಬರೋದ್ರಾಗೆಂದ ಅದು ಕುಂಕುಮ ಕಲ್ಲಿನ ಮೇಲೆ ಬಿದ್ದಿದ್ದು ನೋಡಲ ವಾದ್ಲಿಕ್ಕೆ ಈಕಿ ನಮಸ್ಕಾರ ಮಾಡಿದ್ದು ಆಕಿ ನೋಡೋದು ಆಕಿ ಮನೆಗೆ ಹೋಗಿ ಅಂದ ಎರಡು ಊದಿನ ಕಡ್ಡಿ ಎಣ್ಣೆ ತೊಗೊಂಬಲ್ ತೊಗೊಂಬಂದು ಅದಕ್ಕೆ ಎಣ್ಣೆ ಹಾಕಿ ಅದ್ರ ಮುಂದೆ ಊದಿನ ಕಡಿ ಚೂಸಿದ್ಲು ಏನು ರೀ ಇದು ಇಡೀ ಊರು ಮನೆ ಇವ್ರು ನೋಡ್ಯಂದ್ರೆ ಇಡೀ ಊರು ಮಂದಿನ ಚಲೋ ಬರ್ತು ಊದಿನ ಕಡಿ ತರೋದು ಎಣ್ಣೆ ಹಾಕೋದು ಪೂಜೆ ಮಾಡೋದು ಯಾವಾಗೆಂದ್ರೆ ಇಟ್ಟೆಲ್ಲ ಚಲೋ ಆಯಿತು ಚಲೋ ಆದ ಬಳಕೆಂದ ಮದುವೆ ಇದು ಮತ್ತು ಹಂಗೆ ಹಂಗೆ ಬಿಡ್ತಾರ್ರೀ ಮತ್ತು ಅದಕ್ಕೆ ಪೂಜೆ ಮಾಡೋಕೆ ಹೋಗಿ ಪೂಜಾರಿ ಇಟ್ರು ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿ ಇಟ್ಟರು ಯಾವ ದೇವ್ರ ಇದು ಇದು ನಡ ಬಿದ್ದಿತ್ತು ಬಿದ್ದಿತ್ತಿದ್ವು ಏನ್ರಿ ನಡ ಊರಾಗೆಂದ ಬಿದ್ದಿತ್ತು ಆ ಕಲ್ಲಿನ ಕುಂಕುಮ ಬಿದ್ದಿತ್ತಲ್ಲ ನಡ ಊರಾಗ ಬಿದ್ದಿದ್ದಕ್ಕೆ ಕೂಕಂಬಿದ್ದಕ್ಕೆ ಈಗ ನಡೂರಕ್ಕೆ ಹೆಸರು ಇಟ್ಟು ಅದಕ್ಕೆ ಆಕೆ ನಡೂರಕ್ಕೆ ಅದಕ್ಕೆ ಪೂಜೆ ಮಾಡೋಕೆ ಪೂಜಾರಿಗಿಟ್ರು ಏನು ರೀ ಅದಕ್ಕೆ ಗುಡಿನ ಕಟ್ಟಿದ್ರು ನಡ ಊರಾಗ ನಡ ಊರಾಗಂದಾಗ ಗುಡಿ ಕಟ್ಟಿದ್ರು ಅವ ಪೂಜೆ ಮಾಡೋ ಕೂದಲ ಬಿಟ್ಟ ನಡು ಮಯ್ಯಾಗೆಂದಕ್ಕೆ ನಡೂರಕ್ಕೆ ಏನು ರೀ ನಿಮ್ಮ ಕಡೆ ಹೇಳಿಕೆ ಹೇಳೋರು ಅದರನ್ನಿಲ್ಲ ನಮ್ಮ ಊರಾಗ ಬರ್ಲಕ್ಕತ್ತಾಳ ನಾವು ಕ್ಯಾಡಿಗೆ ಅಪ್ಪುಗಳು ಸನ್ಯಾಸಿಯಾಗಿ ನಲ್ವತ್ತು ವರ್ಷ ಆಯ್ತು ಮುಂಜಾನೆ ಮೂರು ಸಾರಿ ಜಳಕ ಮಾಡೇ ಮಾಡ್ತೀವಿ ಪೂಜೆ ಮಾಡ್ಕೊಂಡೇ ಮಾಡ್ಕೊತೀವಿ ಒಂದು ದೇವರು ಮಯ್ಯ ಬರಲ್ಲ ನಾವು ಹೇಳಿಕೆ ಹೇಳ್ಬೇಕತ್ತೀವಿ ಹೇಳಿಕೆ ಹೇಳೋರು ರೊಕ್ಕ ಭಾಳ ಕೊಡ್ತೀರಾ ನೀವು ಪ್ರವಚನ ಹೇಳೋರು ಕೊಡಲ್ಲ ಹೇಳಿಕೆ ಹೇಳಿ ಅವರು ಹೇಳಿಕೆ ಭಾರಿ ಚೆಂದ ಹೇಳ್ತಿರ್ತಾರೆ ಈ ಕಡೆ ಹೇಳ್ತಾರಲ್ಲ ಗೊತ್ತಿಲ್ಲ ನಮ್ಮ ಕಡೆ ನೋಡ್ಬೇಕು ಯಾರೇ ಶ್ರೀಮಂತರು ಲೇ ಅವು ಸೀರೆ ಕೇಳೋಳ ಯಾವತ್ತು ಯಾವತ್ತಂದೆ ಅವತ್ತು ತಂದೆ ಬಿಟ್ಟು ಏನ್ರಿ ಹಂಗೆ ಅವ ಪಾಪ ಹೋಗಿ ಸೇರಿ ತಂದು ಕೊಟ್ನಿ ಈ ಅವಳಿಯಲ್ಲ ನಡು ಹಾಕಿ ಅವನು ಮನೆಗೆ ಹೆಣತಿ ಗುಂಬಿರ್ತಾಳ ಸೇರಿ ತೊಂಬ ತಂದು ಆ ಮನೆಗೆ ಹೆಣತಿ ಏನು ಹೇಳಿರ್ತಾಳಲ್ಲ ಅಲ್ಲಿ ಬಂದ ದೇವ್ರು ಬರ್ತದ ನೋಡ್ರಿ ಯಾರ ಶ್ರೀಮಂತರು ನೋಡಿದ ಅವ್ನ ಅವ್ರಿಗೆ ನಗು ಬರಬಾರ್ದ ಕೂದಲ ಹಾಕ್ಬಿಟ್ಟಿರ್ತಾರೆ ಕೂದಲ ಮಾರಿಗೆ ಹಾಕಿರ್ತಾರ ನಾಚಿಗೆ ಬರಬಾರ್ದತ್ತ ಯಾವಾಗ ಏನ ಕೂದಲ ಮಾರಿಗೆ ಹಾಕಿಲೇ ಕೇಳಲ್ಲ ನತನಿ ಆಗಿಂದ ನತ್ತಿನ ಯಾಕೆ ನಾವು ಇದನ್ನ ಹೇಳಕೊಂಡು ಕೇಳಿದ್ರೆ ಬಹುಶಃ ನೂರಕ್ಕಿಂತ ಎಂಬತ್ ಪರ್ಸೆಂಟ್ ಹೆಚ್ಚಾಗ್ಯಾವ ಅದು ಓಣಿಗೆ ಒಂದೊಂದು ದೇವರ ಗಲ್ಲಿಗೆ ಒಂದೊಂದು ದೇವರ ಎನ್ರಿ ನಾವು ಶರಣರ ಮಾತುಗಳನ್ನ ನಾವೆಲ್ಲರೂ ಕೂಡ ಮರೆತು ಬಿಟ್ಟಿವಿ ಅವರು ಶರಣರು ಎಷ್ಟು ಚೆನ್ನಾಗಿ ಅಂತ ಹೇಳ್ತಾರೆ ದೇವನೊಬ್ಬ ನಾಮ ಹಲವು ಪರಮ ಪತಿರುತಿಗೆ ಗಂಡನೊಬ್ಬ ಒಬ್ಬ ಪತಿರುತಿ ಆಗಿರ್ತಕ್ಕಂಥ ಹೆಣ್ಣಿಗೆ ಗಂಡ ಒಬ್ಬನೇ ಹೆಂಗನೋ ಈ ಜಗತ್ತಿನೊಳಗನೂ ಹುಟ್ಟಿರ್ತಕ್ಕಂಥ ಜೀವಿಗಳಿಗೆ ಪರಮಾತ್ಮ ಒಬ್ಬನೇ ನೀವು ಹೆಸರು ಏನಾದರೂ ಕರಿ ಇಲ್ಲೇ ನೋಡ್ರಿ ಈಗ ಅದು ಪರಮೇಶ್ವರ ಗುಡಿ ಇದು ಮಲ್ಲಯ್ಯನ ಗುಡಿ ಮಲ್ಲಯ್ಯಾರು ಪರಮೇಶ್ವರ ಯಾರು ಯಾರ್ರೀ ಇವ ಅತ್ತಿ ಮಗನ ಇವ ಏನು ಪರಮೇಶ್ವರ ಸೋದರ ஹெசர் வந்தேசேர் அதுவ பரமேஸ்வரர் கூட பரமாத்மனே மல்லைய அந்த கூட பரமாத்மனே நீசரின கருதும் கூட அது பரமாத்ம ஒவ்வன்கே முடத்து பர்த்தாக ஜகத்தினொழிக சாகி தேவ் இல்ல ஏன் யாவ தேவ் கூட இல்ல தன்ன தான தானே தானே அப்பிரமண கூடலேவ இத்தங்கன்னா பகவந்த ஒப்பனே அதன ನಾವೆಲ್ಲ ಏನು ಮಾಡಕತ್ತೀವಿ ಅವನನ್ನೆಂದ ಪರಮೇಶ್ವರ ಅಂತ ಕರಿತೀವಿ ಅಂತ ಕರಿತೀವಿ ಯಾರು ಬಸವಣ್ಣ ಅಂತ ಕೂಡ ಕರೀತಾರ ಯಾರ ರೇಣುಕಾಚಾರ್ಯದ ಕೂಡ ಕರೀತಾರ ಯಾರೆಂದ ಸಂಗಮನಾಥ ಅಂತಾರೆ ಯಾರು ತಮ್ಮ ಮನಸ್ಸಿಗೆಂದ ತಮ್ಮ ಭಕ್ತಿ ಯಾವ ಹೆಸರಿನೊಳಗಿರ್ತದೋ ಆ ಹೆಸರಿನಿಂದ ಕರಿಬಲ್ರಕ ಆದ್ರೆ ಇರ್ತಕ್ಕಂಥ ಭಗವಂತ ಒಬ್ಬನೇ ಇನ್ನು ಯಾವುದೇ ಹೆಸರಿನಿಂದ ಕೂಗಿದ್ರು ಹೋಗಿ ಮುಟ್ಟದ ಒಬ್ಬನಿಗೆ ಅವನಿಗೆ ಆಕಾರ ಇಲ್ಲ ಅವನಿಗೆ ರೂಪಿಲ್ಲ ಅವ ನಮ್ಮ ನಿಮ್ಮಂಗ ತಿರುಗಾಡಮಲ್ಲ ಕಣ್ಣಿಗೆ ಕಾಣದಾಗಿರ್ತಕ್ಕಂಥ ಆಗಿರ್ತಕ್ಕಂಥ ಪರಮಾತ್ಮ ನಮ್ಮ ಒಳಗೆ ಅದಾನ ೀ ನಮ್ಮ ಒಳಗೆ ಇರ್ತಕ್ಕಂಥ ಪರಮಾತ್ಮನನ್ನು ನಾವು ಹೊರಗೆ ಹುಡುಕ್ಲಕ್ಕೀವಿ ನಮ್ಮ ಅದನ್ನು ಪರಮಾತ್ಮ ಒಂದು ವೇಳೆಯಿಂದ ಪರಮಾತ್ಮ ಇರಲಿಲ್ಲ ಅಂತಕೊಂಡು ನಾವು ಪ್ರವಚನ ಮಾಡಕ್ಕೆ ಬರ್ತಿದ್ದಿಲ್ಲ ಒಂದು ವೇಳೆ ನಿಮ್ಮಲ್ಲಿಂದ ಪರಮಾತ್ಮ ಇರಲಿಲ್ಲ ಅಂತ ನೀವು ಪ್ರವಚನ ಕೇಳಕ್ಕೆ ಬರ್ತಿದ್ದಿಲ್ಲ ಜಗತ್ತಿನ ಒಂದು ಹುಲ್ಲು ಕಡ್ಡಿಯೊಳಗನು ಕೂಡ ಪರಮಾತ್ಮದಾನೆ ಪರಮಾತ್ಮ ಪರಮಾತ್ಮ ಹುಲ್ಲು ಕಟ್ಟಿ ಒಳಗಿಲ್ಲ ಹುಲ್ಲು ಕಡ್ಡಿನ ಕೂಡ ಅಳಿಗಾಡ್ತಿದ್ದಿಲ್ಲ ಹುಲ್ಲು ಕಡ್ಡಿನ ಕೂಡ ಹಚ್ಚಗಿರ್ತಿದ್ದಿಲ್ಲ ಬೆಳೀತಿದ್ದಿಲ್ಲ ಅದ್ರ ಒಳಗೆ ನಾ ಪರಮಾತ್ಮ ಅದನ್ನು ಹತ್ತಿಕ್ಕೊಂಡೆ ಆ ಹುಲ್ಲು ಕಡ್ಡಿನ ಕೂಡ ಬೆಳೀಲಿಕ್ಕೆ ಕಲ್ಪನೆ ಇರಲಿ ಮಗ ನೀವು ಜೋಳ ಬಿತ್ತೀರಿ ಬೇರೆ ಕಡ್ಲಿ ಬಿತ್ತೀರಿ ನೀವು ಬಿತ್ತುವಂತ ಕಡ್ಲಿ ಅಂದ್ರೆ ಹಿಂಗೆ ಸೀದಾನೇ ಬಿತ್ತಬೇಕತ್ಕೊಂಡು ಏನು ಬಿತ್ತಂಗಿಲ್ಲ ಅಲ್ಲಿ ಕುರಿಗಿ ಮೇಲೆ ಏನು ರೀ ಸೀದಾ ಬಿತ್ತಿರ ನೀವು ಅಯ್ಯ ಹಿಂಗೆ ಇರಬೇಕಂತ ತಗೊಂಡು ಬಿತ್ತಿರೇನು ಬಿತ್ತಿರ ನೀವು ಸುಮ್ಮನೆ ಕೈಗೆ ಹೆಂಗೆ ಬರ್ತಾ ಹಂಗೆ ತೋಣೆ ಅಂದ ಬಿತ್ಕೊತ ಹೋಗಿ ಬಿಡ್ತೇವೆ ಕಡಲೆ ಕಾಳು ಕೆಳಗರೆ ಮಾರಿ ಮಾಡಿ ಬಿದ್ದಿರ್ತದೆ ಮ್ಯಾಲರ್ ಮಾಡಿ ಮಾರಿ ಮಾಡಿ ಬಿದ್ದಿರ್ತದೆ ಅಡ್ಡರ ಬಿದ್ದಿರ್ತದೆ ಹೆಂಗಾರೆ ಬಿದ್ದಿರ್ತದೆ ಆದರೆ ಬೆಳಿ ಬರೋದು ಮಾತ್ರ ಏನು ರೀ ನೀವು ಹೆಂಗೂ ಬಿತ್ತಿರ್ತೀರಿ ಆದರೆ ಬೆಳಿ ಬರೋದು ಮಾತ್ರ ಸೀದನೇ ಬರ್ತದಿಲ್ಲ ಯಾಕೆ ಬರ್ತದ ಅಟ್ಕೊಂಡ ಕೇಳಿದ್ರೆ ಅದ್ರ ಒಳಗಿಂದ ಭಗವಂತ ಅದನ ಆ ಭಗವಂತನೇ ಆದಾಗ ಬೆಳೆಸಬೇಕೆ ಬರ್ತಾಗಿ ನಾವು ನೀವು ಯಾರೂ ಕೂಡ ಬೆಳೆಸಲಿಕ್ಕೆ ಆಗಂಗಿಲ್ಲ ಹೇಳ್ತಾನಿಲ್ಲ ಬ ಸೆಲೆಂಡರ್ನ ಒಂದು ಮಾತು ಹೇಳ್ತಾರೆ ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ ಸುಳಿದು ಸೂಸುವ ಗಾಳಿ ನಿಮ್ಮ ದಾನ ಎತ್ತು ನಿಮ್ಮ ದಾನ ಬಿತ್ತು ನಿಮ್ಮ ದಾನ ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳೇ ನಂಬಿರ ರಾಮನಾಥ ನೋಡು ಪರಮಾತ್ಮ ಇದು ಎಲ್ಲಾನು ಕೂಡಿಂದ ಪರಮಾತ್ಮನೇ ನಮ್ಮ ಕಣ್ಣಿಗೆಂದ ಕಾಣಂಗಿಲ್ಲ ಏನ್ರಿ ಭೂಮಿ ಕೊಟ್ಟವ ಪರಮಾತ್ಮ ಅನ್ನ ಕೊಟ್ಟವ ಪರಮಾತ್ಮ ನೀರು ಕೊಟ್ಟವ ಪರಮಾತ್ಮ ಬೇಡ ಅಟ್ಟಿ ಎಲ್ಲ ನಮ್ಮನ್ನು ನಮ್ಮ ಈ ಈ ಜೀವನ ಶರೀರ ಅಂತ ಕೊಟ್ಟವನೇ ಪರಮಾತ್ಮ ನೋಡ್ರಿ ಎಷ್ಟು ಚಂದ ಅನ್ನೋ ಭಗವಂತ ಬಲಿ ಎಂತ ಅದು ಈಗ ಇಲ್ಲಿ ಮಲ್ಲೈನ ಗುಡಿಯಾಗಿಂದ ಹೋಗಿ ನೋಡಿದ್ವಿ ಏನ್ರಿ ಮೂರ್ತಿ ಎಷ್ಟು ಚಂದ ಮಾಡ್ರಿ ಪಾ ಚಂದ ಚೆಂದ ಮಾಡ್ಸ ರಾತ್ ಅಪ್ಪವ್ರು ಅಂದರು ಭಾಳ ಲಕ್ಷಣ ಆಗೈತಿ ಪಾ ಮೂರ್ತಿ ಎಟ್ಟು ಚಂದ ಮಾಡ್ಯಾರ ಆತ್ಕೊಂಡು ಹಿಂಗೆ ವರ್ಣನೆ ಮಾಡಿದ್ರಲ್ಲ ಈ ಮೂರ್ತಿಗಳನ್ನು ಚೆನ್ನಾಗಿ ಚೆನ್ನಾಗ್ಯ ತಯಾರಿ ಮಾಡ್ಯನ್ರಿ ಈ ಮೂರ್ತಿಗಳನ್ನು ಎಷ್ಟು ಚೆನ್ನಾಗಿ